ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಲೈವ್ ಲೈವ್ನ ಹೇಗೆ ವೈರಲ್ ಮಾಡ್ಕೋಬೇಕು, ಲೈವ್ ವೈರಲ್ ಮಾಡ್ಕೊಂಡು ಹೇಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡಬೇಕು ಅನ್ನೋದು ಎಲ್ಲರಿಗೂ ಒಂದು ದೊಡ್ಡ ಚಿಂತೆ ಆಗಿದೆ. ಹಾಗೆ ನನ್ನ ಲೈವ್ ಕೂಡ ಹೇಗೆ ವೈರಲ್ ಆಯಿತು, ನನ್ನ ಲೈವ್ ನಾನು ಹೇಗೆ ವೈರಲ್ ಮಾಡ್ಕೊಂಡೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರೆಲ್ಲ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಚಾರ ಬಗ್ಗೆ ತಿಳಿಬೇಕು ಅಂದರೆ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ಏನು ಅಂತ ಗೊತ್ತಾಗುತ್ತೆ. ಬನ್ನಿ, ಏನು ಹೇಗೆ ವೈರಲ್ ಮಾಡ್ಕೊಂಡೆ ಅಂತ ಹೇಳಿ ಪೂರ್ತಿಯಾಗಿ ವಿಡಿಯೋದಲ್ಲಿ ತಿಳಿಸ್ತೀನಿ.
ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ಸೊ ಇವತ್ತಿನ ವಿಚಾರ, ಸೊ ಇವತ್ತಿನ ಇಂಟ್ರೆಸ್ಟಿಂಗ್ ವಿಚಾರ, ನಮ್ಮ ಲೈವ್ನ ಹೇಗೆ ವೈರಲ್ ಮಾಡ್ಕೋಬೇಕು. ಸೊ ಈ ಕನ್ಫ್ಯೂಸ್ ತುಂಬ ಜನಕ್ಕಿದೆ ಅಲ್ವಾ? ಸುಮಾರು ಟೈಮ್ ನಾನು ಯಾಕೆ ಈ ವಿಚಾರ ತೊಗೊಂಡೆ ಅಂದರೆ, ಸುಮಾರು ಸರಿ ನನ್ನ ಲೈವುಗೆ ಬಂದರು ಸುಮಾರು ಇದನ್ನೇ ಸಿಕ್ಕಾಪಟ್ಟೆ ಜನ ಕೇಳಿದ್ದಾರೆ, ಸಿಸ್ಟರ್ ಹೇಗೆ ಲೈವ್ ವೈರಲ್ ಮಾಡ್ಕೊಳೋದು, ಸಿಸ್ಟರ್ ಲೈವ್ ವೈರಲ್ ಮಾಡ್ಕೊಳೋದು ಹೇಗೆ ಅಂತೇಳಿ. ಸೊ ಹಾಗಾಗಿ ಇವರಿಗೆಲ್ಲನೂ ನಾನು ಆನ್ಸರ್ ಕೊಡೋಣ ಅಂತೇಳಿ ಇವತ್ತು ನಾನು ಈ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ನೋಡಿ, ಎಕ್ಸಾಂಪಲ್ ನಾವೊಂದು ಲೈವ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ವಿತ್ ವಾಚ್ ಅವರಿಗೆ ಅಡಿಷನಲ್ ಆಗಿ ಒಂದು ಯೂಸ್ ಆಗೋದು ಅಂದರೆ ಲೈವು. ಸೊ ನಾನು ಕೂಡ ನನ್ನ ಲೈವ್ ಎಕ್ಸ್ಪೀರಿಯನ್ಸ್ ಹೇಗಿದೆ, ನನ್ನ ಲೈವ್ ಹೇಗೆ ವೈರಲ್ ಆಯಿತು ಅಂತ ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ. ಓಕೆ, ಇದರಲ್ಲಿ ನಾನು ನಿಜನೇ ಹೇಳ್ತೀನಿ. ಯಾಕೆ ಅಂದರೆ ಯಾವುದೇ ರೀತಿ ಸುಳ್ಳು ಹೇಳಿ ನನ್ನ ಚಾನಲ್ನ ನಾನು ಗ್ರೋ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಯಾಕೆ ಅಂದರೆ ಸುಳ್ಳು ಯಾವತ್ತಿದ್ರೂ ಸುಳ್ಳೇ, ಸತ್ಯ ಯಾವತ್ತಿದ್ರೂ ಸತ್ಯ. ಸತ್ಯಕ್ಕೆ ಯಾವತ್ತೂ ಜಯ ಇದೆ. ಹಾಗೆ ಸುಳ್ಳು ಯಾವತ್ತಾದರೂ ಒಂದು ದಿನ ಅದಕ್ಕೆ ಆಯುಷ್ಯು ಮುಗಿದೋಗುತ್ತೆ, ಆದರೆ ಸತ್ಯಕ್ಕೆ ಆಯುಷ್ಯು ಇಲ್ಲ. ಓಕೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಓಕೆ, ಸ್ಟಾರ್ಟ್ ಮಾಡೋಣ. ನಾವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಲೈವ್ ಮಾಡ್ತಿದ್ದೀವಿ ಅಂದರೆ ನಿಜ ಹೇಳ್ತಿದ್ದೀನಿ, ನಿಜ ಹೇಳ್ತೀನಿ, ಲೈವ್ ವೈರಲ್ ಆಗೋದು ನಮ್ಮ ಕೈಯಲ್ಲಿ ಇರಲ್ಲ. ಸೊ ನಾವು ಒಂದು ನಮ್ಮ ಲೈವ್ನ ವೈರಲ್ ಮಾಡ್ಕೊಳೋದಾಗಿರ್ಬೋದು, ನಮ್ಮ ಚಾನಲ್ ಗ್ರೋ ಮಾಡ್ಕೊಳೋದಾಗಿರ್ಬೋದು, ನಮ್ಮ ಲೈವಲ್ಲಿ ಜನನ ಹೇಗೆ ಅಟ್ರ್ಯಾಕ್ಟ್ ಮಾಡ್ಕೊಳೋದಾಗಿರ್ಬೋದು, ಅದು ನಮ್ಮಲ್ಲಿ ಕೈಯಲ್ಲಿರುತ್ತೆ ಹೊರತು ನಾವೇ ಹೋಗಿ ಯೂಟ್ಯೂಬರಿಗೆ ನಮ್ಮ ಲೈವ್ನ ವೈರಲ್ ಮಾಡಿ ಅಂತ ಖಂಡಿತ ಹೇಳೋಕ್ಕೂ ಸಾಧ್ಯ ಇಲ್ಲ, ಅದು ಮಾಡೋಕ್ಕೂ ಸಾಧ್ಯ ಇಲ್ಲ, ಅದಾಗೋಕ್ಕೂ ಸಾಧ್ಯ ಇಲ್ಲ. ಸೊ ನನ್ನ ಲೈವು ಯಾಗಪ್ಪ ಹೇಗಪ್ಪ ನಡೀತು ಅಂತ ಹೇಳಿದರೆ, ನಾನು ಫಸ್ಟ್ ಆಫ್ ಆಲ್ ಸುಮಾರು ಟೈಮ್ ಹೇಳಿದ್ದೀನಿ, ನಾನು ಒಂದು ಚಾನಲ್ ಸ್ಟಾರ್ಟ್ ಮಾಡಿ ಟೂ ಮಂತ್ ಆದಮೇಲೆ ಲೈವ್ ಸ್ಟಾರ್ಟ್ ಮಾಡಿದೆ. ಸುಮಾರು ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಲೈವ್ ಸ್ಟಾರ್ಟ್ ಮಾಡಿದಾಗ ಲೈವ್ ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಬ್ಲೂ ಹೇಗೆ ಕೊಡೋದು, ಎ ಜನನ ಹೇಗೆ ಮಾತಾಡಿಸ್ಬೇಕು, ಲೈವು ಅಂದರೆ ಹೇಗಿರುತ್ತೆ, ಯಾವ ಥರ ಮಾತಾಡಬೇಕು, ತುಂಬಾ ಭಯ ಇತ್ತು. ಸೊ ಕೆಲವೊಂದು ಆಪ್ಷನ್ ಕೂಡ ಇತ್ತು, ಫೇಸ್ ಲೈವ್ ಆಪ್ಷನ್ ಕೂಡ ಇತ್ತು, ಫೇಸ್ ತೋರಿಸ್ತೇನೆ ಇರೋ ಲೈವ್ ಕೂಡ ಆಪ್ಷನ್ ಇತ್ತು. ಫಸ್ಟು ನಾನು ಪರ್ಮಿಷನ್ ತೊಗೊಂಡಿದ್ದು. ಸೊ ನನಗೆ ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಫೇಸ್ ಲೈವ್ ಮಾಡಬೇಕು ಅಂತ ಇತ್ತು. ಫಸ್ಟು ನಾನು ನಮ್ಮ ಮನೆಯವ್ರದ್ದು ಪರ್ಮಿಷನ್ ಕೇಳಿದೆ. ಏಕೆಂದರೆ ಒಂದು ಲೈವ್ ಮಾಡ್ತಿದ್ದೀವಿ ಅಂತ ಹೇಳಿದರೆ ಸುಮಾರು ಬ್ಯಾಡ್ ಕಮೆಂಟ್ಸ್ ಬಂದೇ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಫಸ್ಟು ನಮ್ಮ ಮೆಂಟಲ್ಲು ಪ್ರಿಪೇರ್ ಆಗಿರಬೇಕು. ಮೊದಲು ನಾನು ಪ್ರಿಪೇರ್ ಆದೆ. ಸೊ ನಾನು ಲೈವ್ ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ ಸೊ ಅದರಿಂದ ಬಂದಂತಹ ಒಂದು ಏನೇ ಪ್ರಾಬ್ಲಮ್ ಆಗ್ಬೋದು, ನಾನು ಅದನ್ನು ಬ್ಯಾಡ್ ಕಮೆಂಟ್ ಬಗ್ಗೆ ಅಂತಲೇ ತಿಳ್ಕೊಳ್ಳಿ. ಅದ್ರ ಬಗ್ಗೆ ನಾನು ಫೇಸ್ ಮಾಡೋ ಕೆಪಾಸಿಟಿ ನನಗಿರಬೇಕು. ನನ್ನ ನನ್ನ ನಂತರ ನಮ್ಮ ಮನೆಯವ್ರ ಪರ್ಮಿಷನ್ ಬೇಕು ಅಂತೇಳಿ ನಾನು ಡಿಸೈಡ್ ಮಾಡಿದೆ. ನಮ್ಮ ಮನೆಯವ್ರನ್ನ ಕೂಡ ಕೇಳಿದೆ. ನಮ್ಮ ಮನೆಯವ್ರು ಓಕೆ, ತೊಂದರೆ ಇಲ್ಲ, ಬಟ್ ಬ್ಯಾಡ್ ಕಮೆಂಟ್ ಬಂದರೆ ಅಂತ ಅವರು ಕೂಡ ಒಂದು ಕ್ಷಣ ಯೋಚನೆ ಮಾಡಿದರು. ಸೊ ಆವಾಗ ನಾನು ಹೇಳಿದ್ದಿಷ್ಟೇ, ಅವ್ರಿಗೆ ಹೇಳಿದ್ದಿಷ್ಟೇ, ನಾನು ಹೇಳಿದ್ದು ಇಷ್ಟೇ, ಬ್ಯಾಡ್ ಕಮೆಂಟ್ ಬರೋದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ನಾವು ಬ್ಯಾಡ್ ಕಮೆಂಟ್ ಬರೋದ್ರ ಬಗ್ಗೆ ಯೋಚನೆ ಮಾಡಿದರೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ಕೊತಾ ಇರ್ತೀವಿ. ನಾವು ಯೋಚನೆ ಮಾಡಬೇಕಾಗಿರೋದು ನಮ್ಮ ಚಾನಲ್ ಬಗ್ಗೆ, ನಮ್ಮ ವಿಡಿಯೋ ಬಗ್ಗೆ, ನಮ್ಮ ಲೈವ್ ಬಗ್ಗೆ ಅಂತ ನಾನು ಹೇಳಿದೆ. ನೂರು ಜನ ನಮ್ಮ ಲೈವಲ್ಲಿ ಇದ್ದರು ಅಂತ ಹೇಳಿದರೆ ಟೆನ್ ಮೆಂಬರ್ಸ್ ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ ಅಂದರೆ ಅವ್ರು ನಮ್ಗೆ ಇಂಪಾರ್ಟೆಂಟ್ ಆಗಲ್ಲ. ನಮ್ಮ ಇನ್ನು ನೈಂಟಿ ಮೆಂಬರ್ಸ್ ಸಪೋರ್ಟ್ ಮಾಡ್ತಿರ್ತಾರಲ್ವ, ಅವ್ರು ಇಂಪಾರ್ಟೆಂಟ್ ಆಗಿರ್ತಾರೆ ಅಂತ ನಾನು ಡಿಸೈಡ್ ಮಾಡಿ ಮೊದಲಿಂದನೂ ಕೂಡ ಫೇಸ್ ಲೈವ್ ಸ್ಟಾರ್ಟ್ ಮಾಡಿದೆ. ನಾನು ಒಂದು ಸರಿ ಸುಮಾರು ಟೈಮ್ ನೋಡಿದ್ದೀನಿ, ಸಮ್ ಟೈಮ್ ಮಿಸ್ಟೇಕ್ ಏನಾಗುತ್ತೆ ಅಂದರೆ ಒಂದು ಸತಿ ಫೇಸ್ ಲೈವ್ ಮಾಡ್ತೀರಾ, ಇನ್ನೊಂದು ಸತಿ ಫೇಸ್ ಲೈವ್ ಮಾಡಲ್ಲ. ಆವಾಗ ಆಮೇಲೆ ಒಂದು ಸತಿ ಒಂದು ಪ್ಲೇಸಲ್ಲಿ ಕೂರ್ತೀರಾ, ಇನ್ನೊಂದು ಸತಿ ಇನ್ನೊಂದು ಪ್ಲೇಸಲ್ಲಿ ಕೂರ್ತೀರಾ, ಒಂದು ಸತಿ ಫೋಟೋ ಹಾಕ್ಕಂತೀರಾ, ಇನ್ನೊಂದು ಸತಿ ಯಾವುದೋ ಇನ್ನೊಂದು ನೇಚರ್ ಫೋಟೋ ಹಾಕ್ಕಂತೀರಾ. ದಯವಿಟ್ಟು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತೀನಿ, ನಾನೇನು ಇದರಲ್ಲಿ ದೊಡ್ಡ ಎಕ್ಸ್ಪೀರಿಯನ್ಸ್ ಪರ್ಸನ್ ಅಲ್ಲ ಲೈವ್ದು. ಹಾಗೆ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಏನಂದರೆ ನೀವೊಂದು ಲೈವ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಫಸ್ಟ್ ನೀವು ಒಂದು ಲೈವ್ ಮಾಡಬೇಕು ಅಂದರೆ ಒಂದು ಜಾಗನ ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಉತ್ತಮವಾಗಿ ಬೆಳಕು ಬರ್ತಾ ಇರಬೇಕು, ನಮ್ಮ ಫೇಸ್ ಕೂಡ ಚೆನ್ನಾಗಿ ಕಾಣ್ತಾ ಇರಬೇಕು. ಫಸ್ಟ್ ಆಫ್ ಆಲ್ ಜನ ಹೇಳ್ತೀನಲ್ಲ, ಮುಖ ನೋಡೇ ಜನ, ಸಾರಿ ನನ್ನ ಫೋನು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಸೊ ಬಿತ್ತು, ಸೊ ಸಾರಿ ಸಾರಿ ಓಕೆ ಇಟ್ಕೊಂಡೆ ಮಾಡಿಬಿಡ್ತೀನಿ. ಸೊ ಎಂಥ ರಿಂಗ್ ಲೈಟ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಓಕೆ, ಫಸ್ಟ್ ಆಫ್ ಆಲ್ ಜನ ಫೇಸ್ ನೋಡೇ ಬರ್ತಾರೆ ಅನ್ನೋದು ತುಂಬ ಜನದ ಮೈಂಡಲ್ಲಿದೆ. ಸೊ ಖಂಡಿತ ಇಲ್ಲ, ನಾನು ಇದನ್ನು ತಪ್ಪು ಅಂತ ಹೇಳ್ತೀನಿ. ಎಲ್ಲೋ ಕೆಲವೊಬ್ಬರು ಮಾತ್ರ ಮುಖ ನೋಡಿ ಫೆ ಲೈವಿಗೆ ಬಂದು ಸಪೋರ್ಟ್ ಮಾಡ್ತಾರೆ ಅನ್ನೋದಾಗಿರ್ಬೋದು. ಖಂಡಿತ ಇಲ್ಲ, ಆ ಥರ ಏನಿಲ್ಲ. ನೀವು ಮಾತಾಡೋ ರೀತಿ ಹೇಗಿರುತ್ತೆ, ನೀವು ಅವ್ರಿಗೆ ಕೊಡೋ ರೆಸ್ಪೆಕ್ಟ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಬಂದರಿಗೆ ಚೆನ್ನಾಗಿ ಮಾತಾಡಿಸಿ. ಸೊ ನೀವು ಒಂಥರ ದಿಮಾಕ್ದಲ್ಲಿ ಕೆಲವೊಬ್ಬರು ತುಂಬ ಆ್ಯಟಿಟ್ಯೂಡ್ ತೋರಿಸ್ತೀರ, ಆ ಆ್ಯಟಿಟ್ಯೂಡ್ ಇಟ್ಕೋಬೇಡಿ. ಏಕೆಂದರೆ ಆ್ಯಟಿಟ್ಯೂಡ್ ಇಟ್ಕೊಂಡ್ರೆ ಈ ಯೂಟ್ಯೂಬಲ್ಲಿ ನಾವೇನು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಬ್ಬರು ನಮ್ಮ ಲೈವಿಗೆ ಬಂದಿದ್ದಾರೆ ಅಂತ ಹೇಳಿದರೆ ಅವರು ಮಾಡೋ ಕೆಲಸ ಇಲ್ಲದೆ ಬಂದಿರಲ್ಲ. ಸೊ ಅವರ ಸಮ್ ವರ್ಕ್ ಟೈಮಲ್ಲಿ ಕೂಡ ನಮಗೆ ಏನೋ ಒಂದು ಒಳ್ಳೆ ಮನಸ್ಸಿಂದ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ. ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡಿ. ಗುಡ್ಡು ಸಪೋರ್ಟರ್ ಬೇರೆ ಇರ್ತಾರೆ, ಬ್ಯಾಡ್ ಸಪೋರ್ಟರ್ ಬೇರೆ ಇರ್ತಾರೆ. ಬ್ಯಾಡ್ ಸಪೋರ್ಟರ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ಯಾಕೆಂದರೆ ಬ್ಯಾಡ್ ಸಪೋರ್ಟರ್ ಅಂದರೆ ನನ್ನ ಪ್ರಕಾರ ಏನು ಅಂದರೆ ನಮಗೂ ಸಪೋರ್ಟ್ ಮಾಡ್ತಾ ಇರ್ತಾರೆ, ಬೇರೆಯವ್ರಿಗೂ ಸಪೋರ್ಟ್ ಮಾಡ್ತಾ ಇರ್ತಾರೆ. ಬೇರೆಯವ್ರಿಗೆ ಸಪೋರ್ಟ್ ಮಾಡೋರು ಬ್ಯಾಡ್ ಅಂತ ಹೇಳ್ತಿಲ್ಲ. ಸೊ ಇಲ್ಲಿ ತಗೊಂಡೋಗಿ ಅಲ್ಲಿಗೆ ಹೇಳೋದು, ಅಲ್ಲಿ ತಗೊಂಡೋಗಿ ಇಲ್ಲಿ ಹೇಳೋದು, ಇಲ್ಲಿ ನಮ್ಮ ಹತ್ರ ಚೆನ್ನಾಗಿದ್ದ ಥರ ಹೇಳೋದು, ಇಲ್ಲಿ ನಮ್ಮ ಲೈವಲ್ಲಿ ನಡೆದಿದ್ದನ್ನೆಲ್ಲ ತಗೊಂಡೋಗಿ ಅಲ್ಲಿ ಡಿಸ್ಕಸ್ ಮಾಡೋದು, ಅಯ್ಯೋ ಯಾವಾಗ ನೋಡಿದ್ರು ಅವ್ರ ಲೈವಲ್ಲೇ ಬಿದ್ದಿರ್ತಾರೆ ಅವರು ಅಂತ ಹೇಳೋದು. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಬಗ್ಗೆ ಇಲ್ಲಿರೋಂತಹ ಗೌರವ ಆ ಲೈವಲ್ಲಿ ನೀವು ಮಾತಾಡ್ತಾ ಇರೋದು ನೋಡಿಬಿಟ್ಟು ಆ ಗೌರವ ಕಮ್ಮಿ ಆಗುತ್ತೆ. ಯಾರೂ ಕೂಡ ನಿಮ್ಮ ಲೈವಿಗೆ ಬರೋಕ್ಕೆ ಇಷ್ಟಪಡಲ್ಲ.
ಓಕೆನಾ? ಒಬ್ಬ ವ್ಯಕ್ತಿಗೆ ಗೌರವ ಕೊಡೋದನ್ನು ಮೊದಲೇದಾಗಿ ಕಲೀರಿ. ಇನ್ನು ಒಂದು ಗುಡ್ ಸಪೋರ್ಟರ್ ಅಂತ ಹೇಳಿದರೆ ನನಗೆ ಒಂದು ವೈರಲ್ ಅದೇ ಹೇಳಿದ್ನಲ್ಲ, ಜಾಗ ಒಂದು ಸೆಟ್ ಮಾಡ್ಕೊಳ್ಳಿ. ಇದು ಯೂಟ್ಯೂಬ್ ಕಡೆಯಿಂದನೇ ಇರುತ್ತೆ. ಇದರಲ್ಲಿ ಯಾವ ರೀತಿಯೂ ನಾನು ಯಾವುದೇ ರೀತಿ ಎಫರ್ಟ್ ಹಾಕಿದ್ದೀನಿ ಇಲ್ಲ ಅಂತಲ್ಲ. ವೈರಲ್ ಆದಾಗ ಸೊ ಜನ ಇದ್ದಾಗ ನಾನು ಫೋರ್ ಅವರ್ ಫೈವ್ ಅವರ್ ಕೂಡ ಲೈವ್ ಮಾಡಿದ್ದೀನಿ ಒಂದೊಂದು ಸತಿ. ಅದಕ್ಕೆ ಅದಕ್ಕೆ ಒಂದು ಸಪೋರ್ಟಾಗಿ ನಿಂತಿದ್ದು ನಮ್ಮ ಹರೀಶ್ ಅಣ್ಣ ಆಗಿರ್ಬೋದು, ರೊಲೆಕ್ಸ್ ಅಣ್ಣ ಆಗಿರ್ಬೋದು, ಲೋಕೇಶ್ ಅಣ್ಣ. ಇವರು ಮೂವರು ಇರೋದ್ರಿಂದ ನನ್ನ ವೈರಲ್ ಆದ ಟೈಮಲ್ಲಿ ನನ್ನ ಲೈವ್ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಯ್ತು. ಬಿಟ್ಟು ನನಗೆ ಹೆಣ್ಮಕ್ಳಲ್ಲಿ ಧೈರ್ಯ ಹೇಳೋವಂಥವ್ರು, ಹಾಗೆಯೇ ಬ್ಯಾಡ್ ಕಮೆಂಟ್ ಬಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅಣ್ಣರಿದ್ದಾರೆ ಅಂತ ಹೇಳಿ ಅವರು ಕೂಡ ಧೈರ್ಯ ಹೇಳಿದ್ದಾರೆ. ನನ್ನ ಸಿರಿ ಸಿಸ್ಟರ್, ರಮೇಶ್ ಸಿಸ್ಟರ್ ಇರ್ಬೋದು. ಸೊ ನಿಮಗೆ ಆದಂತಹ ಒಂದು ಫ್ರೆಂಡ್ಸ್ ಇರ್ತಾರೆ. ಫಸ್ಟು ನೀವು ಧೈರ್ಯ ತಗೊಳ್ಳಿ, ಲೈವ್ ಹೇಗೆ ಮಾಡಬೇಕು ಅಂತೇಳಿ. ನಾನು ಹೇಳೋದಿಷ್ಟೇ, ಒಂದು ಕರೆಕ್ಟ್ ಟೈಮು ಫೈನಲಿ ಹೇಳ್ತಿದ್ದೀನಿ, ಒಂದು ಕರೆಕ್ಟ್ ಟೈಮಿಗೆ ನೀವು ಲೈವ್ ಮಾಡಿ. ನೀವು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಮಾಡಿದ್ರಿ ಅಂದರೆ ದಿನಾನೂ ಹತ್ತು ಗಂಟೆಗೆ ಮಾಡಿ. ಯೂಟ್ಯೂಬ್ ಕೂಡ ಗೊತ್ತಾಗಬೇಕಲ್ವಾ, ಸೊ ಈ ಟೈಮಲ್ಲಿ ಮಾಡ್ತಾ ಇರ್ತಾರೆ, ಸೊ ಇವ್ರು ಲೈವ್ ಕಡೆ ಇಂಟ್ರೆಸ್ಟ್ ಕೊಡ್ತಾರೆ, ಇವ್ರು ಈ ಚಾನಲ್ ಕಡೆ ಗ್ರೋ ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಇದೆ ಅಂತೇಳಿ ಯೂಟ್ಯೂಬ್ ಕೂಡ ಸ್ವಲ್ಪ ಏನೋ ಅಲ್ಪ ಸ್ವಲ್ಪ ನಮ್ಮ ಮೇಲೆ ಕರುಣೆ ತೋರ್ಬೋದು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಟೈಮ್ ಚೇಂಜ್ ಮಾಡಿವಿ, ಒಂದು ಗಂಟೆ ಹತ್ತು ಗಂಟೆ ಮಾಡೋದು, ಹನ್ನೆರಡು ಗಂಟೆ ಮಾಡೋದು, ಮಧ್ಯಾಹ್ನ ಮಾಡೋದು, ಸಂಜೆ ಯಾವಾಗ ಬೇಕು ಅವಾಗ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ಯಾಕೆ ಅಂದರೆ ಯೂಟ್ಯೂಬ್ ಅನ್ನೋಕ್ಕಿಂತ ನಿಮ್ಮ ಸಪೋರ್ಟರು ನೀವು ಹತ್ತು ಗಂಟೆಗೆ ಮಾಡ್ತೀರಾ ಅಂದರೆ, ಸೊ ಇವತ್ತು ನನ್ನ ನಾನು ಸಪೋರ್ಟ್ ಮಾಡಬೇಕಾಗಿರೋರು ಸೊ ಈ ಟೈಮಲ್ಲಿ ಲೈವ್ ಮಾಡ್ತಾರೆ, ನಾನು ಈ ಟೈಮಲ್ಲಿ ಫ್ರೀ ಆಗೋಣ ಅಂತೇಳಿ ಸಪೋರ್ಟ್ ಮಾಡೋಕ್ಕೆ ಅವರು ಕೂಡ ಫ್ರೀ ಮಾಡ್ಕೋಬೇಕಲ್ವ, ಟೈಮು ಫ್ರೀ ಮಾಡ್ಕೋತಾರೆ. ಇಲ್ಲ ಅಂದರೆ ನೀವು ಯಾವುದೋ ಟೈಮಲ್ಲಿ ಒಂದೊಂದು ದಿನ ಒಂದೊಂದು ದಿನ ಮಾಡಿದರೆ ಅವರಿಗೆ ಟೈಮ್ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಸೊ ಇಷ್ಟು ನೀವು ಸಪೋರ್ಟರ್ಗೆ ಒಳ್ಳೆ ರೆಸ್ಪೆಕ್ಟ್ ಕೊಡಿ. ಹಾಗೆಯೇ ಈಗ ನಮ್ಮ ಲೈವಲ್ಲಿ ಏನೋ ಸಪೋರ್ಟ್ ಮಾಡ್ತಾಯಿದ್ದಾರೆ, ನಮ್ಮ ಲೈವಲ್ಲಿ ಇದ್ದಾರೆ ಅಂದರೆ ಆ ವ್ಯಕ್ತಿ ಬಗ್ಗೆ ನಮಗೇನು ಅನ್ನೋದು ಗೊತ್ತಿರುತ್ತೆ. ಅದು ಬಿಟ್ಟು ಆಮೇಲೆ ಅಯ್ಯೋ ಯಾವಾಗ ನೋಡಿದ್ರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ಯಾರಿರ್ಬೋದು ಅವ್ರು ಯಾರಿರ್ಬೋದು, ಬೇರೆಯವ್ರ ಲೈವಲ್ಲಿ ಯಾರಾದರೂ ಇರಲಿ ರೀ, ಅವ್ರಿಗೆ ಯಾರಾದರೂ ಸಪೋರ್ಟ್ ಮಾಡಿ. ನಿಮ್ಮ ಲೈವಲ್ಲಿ ಹೇಗೆ ನಿಮಗೆ ಆದಂತಹ ವ್ಯಕ್ತಿಗಳು ಸಪೋರ್ಟ್ ಮಾಡ್ತಾರೋ ಹಾಗೆ ನಮ್ಮ ಲೈವು ಬೇರೆಯವ್ರ ಲೈವಿಗೂ ಕೂಡ ಅವ್ರದ್ದೇ ಆದಂತಹ ವ್ಯಕ್ತಿ, ಅವ್ರದ್ದೇ ಆದಂತಹ ಒಂದು ಗುಡ್ ಸಪೋರ್ಟರ್ ಅಂತ ಇರ್ತಾರೆ, ಅವ್ರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಅದು ಬಿಟ್ಟು ಅವ್ರು ಯಾರೋ ಇರ್ಬೋದು, ಏನೇ ಇರ್ಬೋದು, ಹೇಗೋ ಇರ್ಬೋದು, ಅವ್ರು ಒಳ್ಳೆಯರಾ ಕೆಟ್ಟರಾ, ಆ ಥರ ನಿಮಗೆ ನೀವೇ ಡಿಸ್ಕಸ್ ಮಾಡೋದನ್ನು ಕಡಿಮೆ ಮಾಡಿ. ಹಾಗೆ ಒಂದು ರೆಸ್ಪೆಕ್ಟ್ ಕೊಡಿ. ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೇ ನಾನು ಹೇಳ್ತಿದ್ದೀನಿ, ಒಬ್ಬ ವ್ಯಕ್ತಿ ಗೊತ್ತಿಲ್ಲದ ಬಗ್ಗೆ ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅವ್ರು ನಿಮಗೆ ಹೊಸಬ್ರು ಅಂತ ಅನಿಸಿದ್ರು ಅಂದರೆ ಸೊ ಅವ್ರು ಕೆಟ್ಟರಾಗಿರಲ್ಲ, ಅವರು ಒಳ್ಳೆಯರೇ ಆಗಿರ್ತಾರೆ. ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲ ಅಂತ ಹಿಂದೆ ಮುಂದೆ ಒಬ್ಬರ ಬಗ್ಗೆ ಮಾತಾಡಬೇಡಿ. ಏಕೆಂದರೆ ನೀವು ಬೇರೆ ಲೈವಲ್ಲಿ, ನಿಮ್ಮ ಲೈವಲ್ಲೇ ಆಗಿರ್ಬೋದು, ಬೇರೆಯವ್ರ ಲೈವಲ್ಲೇ ಆಗಿರ್ಬೋದು, ಬೇರೆ ಒಬ್ಬರ ಸಪೋರ್ಟರ್ ಬಗ್ಗೆ ನೀವು ಮಾತಾಡಿದರೆ ನಿಮ್ಮ ಲೈವು, ನಿಮ್ಮ ಚಾನಲ್ಲು ಗ್ರೋ ಆಗೋದು ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಯಾರು ಕೂಡ ಇವತ್ತು ಅವ್ರ ಸಪೋರ್ಟರ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಾನು ಇವ್ರಿಗೆ ಇವತ್ತು ಸಪೋರ್ಟ್ ಮಾಡ್ತಿದ್ದೀನಿ, ನಾಳೆ ನನ್ನ ಬಗ್ಗೆನೇ ಮಾತಾಡ್ಬೋದು. ಸೊ ಇವ್ರ ಅವಶ್ಯಕತೆ ಇಲ್ಲ, ಇವ್ರಿಗೆ ಏನಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೆಲವೊಂದು ಸತಿ ಮೆಂಟಾಲಿಟಿ ಬಂದುಬಿಡುತ್ತೆ ಎಂಥ ಗುಡ್ ಸಪೋರ್ಟರ್ಗಾದರೂ. ಸೊ ಅದಕ್ಕೆ ನಾನು ಇಷ್ಟಾಗಿ ಹೇಳ್ತೀನಿ. ಇನ್ನು ಲೈವ್ ಬಗ್ಗೆ ಇಷ್ಟು ಹೇಳಿದೆ. ಸೊ ಕೊನೆಯದಾಗಿ ಟೈಮ್ ಕರೆಕ್ಟಾಗಿ ಮಾಡಿ, ಜಾಗ ಕರೆಕ್ಟಾಗಿ ರೆಡಿ ಮಾಡ್ಕೊಳ್ಳಿ, ಮಾತಲ್ಲಿ ಹಿಡಿತಾ ಇರಲಿ. ಹಾಂ, ಓಕೆನಾ? ಯಾಕೆ ಹೇಳ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಮಾತಲ್ಲಿ ಹಿಡಿತಾ ಇರಲಿ, ಬ್ಯಾಡ್ ಕಮೆಂಟ್ ಬಗ್ಗೆ ಯೋಚನೆ ಮಾಡಬೇಡಿ. ಫಸ್ಟ್ ಫಸ್ಟ್ ನಿಮ್ಮ ಫ್ಯಾಮಿಲಿ ಪರ್ಮಿಷನ್ ತೊಗೊಳ್ಳಿ. ಫ್ಯಾಮಿಲಿ ಪರ್ಮಿಷನ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಹೆಣ್ಮಕ್ಳು ಫ್ಯಾಮಿಲಿಲಿ ಪರ್ಮಿಷನ್ ಕೊಟ್ಟಿರಲ್ಲ, ಸೊ ಫೇಸ್ ತೋರ್ಸೋಕ್ಕಾಗಲ್ಲ. ಬಟ್ ಸೊ ಓಕೆ, ನಿಮ್ಗೆ ಯಾವ ಥರ ಕಂಫರ್ಟ್ ಆ ಥರ ಮಾಡಿ. ಇನ್ನು ನೀವು ಮಾಡ್ತೀವಿ ಅಂತ ಹೇಳಿದರೆ ಕದ್ದು ಮುಚ್ಚಿ ಮಾತ್ರ ಲೈವ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಾಳೆ ಇದು ಕಂಟಿನ್ಯೂ ಆಗಿರುತ್ತೆ. ಇದರಿಂದ ಏನಾದರೂ ಒಂದು ತೊಂದರೆ ಬಂತೆ ಅಂದರೆ ನೀವೇ ಅನುಭವಿಸೋದು, ನಿಮ್ಮ ಫ್ಯಾಮಿಲಿನೇ ಅನುಭವಿಸೋದು. ಹಾಗಾಗಿ ಹೇಳ್ತಿದ್ದೀನಿ, ಇದಕ್ಕೆ ಫಸ್ಟು ನಿಮ್ಮ ಮನೆಯವರು, ನಿಮ್ಮ ಗಂಡ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಪೋರ್ಟ್ ತೊಗೊಂಡು ಲೈವ್ನ ಸ್ಟಾರ್ಟ್ ಮಾಡಿ, ಒಂದು ಉತ್ತಮ ರೀತಿಯಲ್ಲಿ ಲೈವ್ನ ನಡೆಸ್ಕೊಂಡೋಗಿ ಅಂತ ಹೇಳ್ತೀನಿ. ನನಗೆ ತುಂಬ ಜನ ಕೇಳ್ತಿದ್ರಲ್ಲ, ನಿಮ್ಮ ರೈ ಲೈವ್ ಹೇಗೆ ವೈರಲ್ ಆಗ್ತಿದೆ ವೈರಲ್ ಆಗ್ತಿದೆ. ನಿಜವಾಗ್ಲೂ ನಾನು ಒಂದು ಟೈಮ್ ಅಷ್ಟೇ ಸೆಟ್ ಮಾಡಿಕೊಂಡೆ, ಹೇಗೆ ವೈರಲ್ ಆಯಿತು ಅಂತ ಇದುವರೆಗೂ ನನಗೂ ಕನ್ಫ್ಯೂಸ್ ಇದೆ. ಬೈ ಚಾನ್ಸ್ ನಿಮಗೆ ಯಾರಿಗಾದರೂ ಯಾಕೆ ನಮ್ಮ ಶ್ವೇತನ್ ಲೈವು ವೈರಲ್ ಆಯಿತು ಅಂತ ಗೊತ್ತಿದ್ದರೆ ಸೊ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.